ಮಾತಾಡಬೇಡ್ರಿ ದಯಮಾಡಿ. ಬಸವಣ್ಣವರು ಒಂದು ವಚನದೊಳಗೆ ಬಹಳ ಸುಂದರವಾಗಿ ಹೇಳ್ತಾರೆ. ಭಕ್ತಿಯಂತಹುದಯ್ಯ ಸಿರಿಯಾಳ ಮಾಡಿದಂತಹುದಯ್ಯ, ಭಕ್ತಿಯಂತಹುದಯ್ಯ ಸಿಂಧು ಬಲ್ಲಾಳ ಮಾಡಿದಂತಹುದಯ್ಯ, ಭಕ್ತಿಯಂತಹುದಯ್ಯ ದಾಸಿಮಯ್ಯ ಮಾಡಿದಂತಹುದಯ್ಯ, ಭಕ್ತಿಯಂತಹುದಯ್ಯ ಕೂಡಲ ಸಂಗಮ ದೇವ ನೀವು ಬಾಣನ ಬಾಗಿಲ ಕಾಯ್ದಂತಹುದಯ್ಯ ಅಂತ ಹೇಳ್ತಾರೆ. ಬಹಳ ಅದ್ಭುತವಾಗಿರುವಂತ ವಚನ. ಭಗವಂತನನ್ನ ಒಲಿಸ್ಲಿಕ್ಕೆ ಇರುವಂತ ಅತ್ಯಂತ ಸುಲಭವಾದ ಮಾರ್ಗ ಯಾವುದು ಅಂದ್ರೆ ಅದು ಭಕ್ತಿ ಮಾರ್ಗ ಅನ್ನುವಂಥದ್ದು. ಇವತ್ತು ನಮಗೆ ದೇವರ ಒಲಿಮೆ ಆಗ್ಬೇಕು, ಗುರುವಿನ ಕೃಪೆ ಆಗ್ಬೇಕಂದ್ರೆ ಬಹಳ ಸರಳ ಉಪಾಯ ಅಂದ್ರೆ ಅದು ಭಕ್ತಿ ಮಾರ್ಗ. ಭಕ್ತಿಗೆ ಆ ಭಗವಂತ ಯಾವ ರೀತಿ ಒಲಿತಾನೆ, ಎಂತೆಂತ ಭಕ್ತರು ಇಲ್ಲಿ ಆಗಿ ಹೋಗಿದ್ದಾರೆ ಅನ್ನೋದನ್ನ ಈ ವಚನದೊಳಗೆ ಶರಣರು ಬಸವಣ್ಣನವರು ನೆನೀತಾರೆ. ಸಿರಿಯಾಳನ ಭಕ್ತಿ, ಸಿಂಧು ಬಲ್ಲಾಳನ ಭಕ್ತಿ, ದಾಸಿಮಯ್ಯನ ಭಕ್ತಿಯನ್ನ ನೆನೀತಾರ. ಬಸವಣ್ಣವರಿಗೆ ನಾವು ಏನಂತೀವಿ? ಭಕ್ತಿ ಭಾಂಡಾರಿ ಅಂತೀವಿ. ಭಕ್ತಿಯ ಸಮುದ್ರ ಎಲ್ಲಿ ಐತಿ ಅಂದ್ರ, ಸಾಗರ ಎಲ್ಲಿ ಐತಿ ಅಂದ್ರ ಅದು ಬಸವಣ್ಣವರಲ್ಲಿ ಅದ. ಆ ಬಸವಣ್ಣನೇ ಇವ್ರನ್ನ ನೆನೆಸ್ತಾನಂದ್ರೆ ಇವ್ರ ಭಕ್ತಿ ಎಷ್ಟಿರ್ಬೇಕು. ಆ ಭಕ್ತಿ ನಮ್ಮಲ್ಲಿರುವಂತಹ ಭಕ್ತಿಯ ಶಕ್ತಿಗೆ ಆ ಭಗವಂತ, ಆ ಪರಮಾತ್ಮನೇ ಕೈಲಾಸ ಬಿಟ್ಟು ಬಂದು ಇವತ್ತು ಆಳಿಗೆ ಆಳಾಗಿ ಭಕ್ತನ ಸೇವೆ ಮಾಡಿರ್ತಕ್ಕಂಥ ನಿದರ್ಶನವನ್ನ ನಾವು ನೋಡ್ತೀವಿ. ಅದಕ್ಕ ಇವತ್ತು ಸ್ವಲ್ಪ ಭಕ್ತಿ ಬಗ್ಗೆ ನೋಡೋಣ. ಭಕ್ತಿ ಅಂದ್ರೆ ಏನು, ಆ ಭಕ್ತಿಯೊಳಗೆ ಎಷ್ಟು ಪ್ರಕಾರಗಳದಾವೆ, ಆ ಭಕ್ತಿಯೊಳಗ ಎಂಥ ಅದ್ಭುತವಾದ ಶಕ್ತಿ ಅದ ಅನ್ನೋದನ್ನ ಬಹಳ ಸುಂದರವಾಗಿ ಉದಾಹರಣೆಗಳ ಮೂಲಕವಾಗಿ ಮಾರ್ಮಿಕವಾಗಿ ಶರಣರು ತಿಳಿಸ್ಕೊಳ್ತಾರೆ. ನಿಜಗುಣ ಶಿವಯೋಗಿಗಳವರು ಒಂದು ಸಲ ತಪಸ್ಸು ಮಾಡಿದ್ರಂತ, ದೇವರನ್ನ ಕುರಿತು ತಪಸ್ಸು ಮಾಡಿದ್ರು. ಶಿವ ಪ್ರತ್ಯಕ್ಷ ಆಗ್ಬಿಟ್ಟ. ಪ್ರತ್ಯಕ್ಷ ಆಗಿ ಕೇಳಿದಂತ, ನಿಜಗುಣ ನಿನ್ನ ಭಕ್ತಿಗೆ ಮೆಚ್ಕೊಂಡು ನೀನ್ ಏನ್ ಬೇಕು ಹೇಳು, ವರ ಕೇಳ್ತೀನಿ, ಬೇಡ ಕೊಡ್ತೀನಿ ಅಂದ. ಆಗ ನಿಜಗುಣರು ಕೇಳಿದ್ರಂತ, ಪರಮಾತ್ಮ ನನಗ ಮುಕ್ತಿ ದೊರೆಯುವಂತ ಸಾಧನವನ್ನ ಕೊಡು ಅಂತ ಕೇಳಿದ್ರು. ಆವಾಗ ಶಿವ ಅಂದ್ರಂತ, ಮುಕ್ತಿ ದೊರೆಯೋ ಸಾಧನ ತಗೊಂಡು ಏನ್ ಮಾಡವ, ಮುಕ್ತಿನೇ ಕೊಟ್ಟು ಬಿಡ್ತೀನಿ ನಿನಗೆ, ಮೋಕ್ಷ ಆಗಿ ಹೋಗ್ಬಿಡು, ಮತ್ತ ಸಾಧನ ತಗೊಂಡು ಏನ್ ಮಾಡ್ತಿ?
ಆವಾಗ ನಿಜಗುಣರು ಅಂತಾರ, ಪರಮಾತ್ಮ ನೀ ಏನೋ ಮೋಕ್ಷ ಕೊಡ್ಬೋದು, ನಾನು ಮುಕ್ತ ಆಗ್ಬೋದು, ಇದ್ರಾಗ ಏನ್ ದೊಡ್ಡ ಮಾತಿಲ್ಲ. ನಾನು ಒಬ್ಬನೇ ಮುಕ್ತನಾದೆ ಅಂದ್ರೆ ಇದ್ರೊಳಗೆ ನನಗೆ ಒಬ್ಬನಿಗೆ ಉಪಯೋಗ ಆಕೈತಿ, ಪ್ರಯೋಜನ, ಸ್ವಾರ್ಥ ಎನಿಸ್ಕೊಂತೀನಿ ನಾನು. ನೀನು ಮುಕ್ತಿ ದೊರೆಯುವಂತ ಮಾರ್ಗ ಹೇಳಿದ್ರೆ ಅಂದ್ರೆ, ಯಾವ ದಾರಿಯಿಂದ ನಾನು ಮುಕ್ತಿ ಪಡಿಬೇಕು ಅನ್ನೋದನ್ನ ಹೇಳಿದೆ ಅಂದ್ರೆ, ಮತ್ತೆ ಜಗತ್ತೊಳಗೆ ಯಾರಿಗೆ ಮುಕ್ತಿ ಬೇಕು ಮೋಕ್ಷ ಬೇಕಂತಿರ್ತಾರಲ್ಲ ಅವರೆಲ್ಲ ಆ ಮಾರ್ಗದಿಂದ ಹೋಗಿ ಮುಕ್ತಿ ಪಡಿಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ನೀನು ಮುಕ್ತಿ ಕೊಡೋದು ಬೇಡ, ಮುಕ್ತಿಯ ದಾರಿ ಹೇಳ ನನಗಂತ. ಮುಕ್ತಿ ಅಂದ್ರೇನು? ಮೋಕ್ಷ ಅಂದ್ರೆ ಬಿಡುಗಡೆ. ಎದರಿಂದ ಬಿಡುಗಡೆ? ನಾವೇನ್ ಎಲ್ಲಾರ ಜೈಲ್ನಾಗದೇವೇನ್ರಿ? ನಮ್ಮನ್ನೇನು ಬಂಧನದಾಗ ಇಟ್ಟಾರ, ನಮಗೆ ಯಾಕೆ ಬಿಡುಗಡೆ ಬೇಕು ಅಂತಂದ್ರೆ, ಈ ಜನನ ಮರಣ ಅನ್ನುವಂತ ಒಂದು ಚಕ್ರ ಐತಿ, ಇದ್ರಾಗ ಸಿಕ್ಕೊಂಡು ಒದ್ದಾಡ್ತಾನ ಮನುಷ್ಯ, ಹುಟ್ಟೋದು ಸಾಯೋದು, ಹುಟ್ಟೋದು ಸಾಯೋದು. ಇದರಿಂದ ಬಿಡುಗಡೆ ಆಗ್ಬೇಕಂತ ಯಾರು ಬಯಸ್ತಾರ ಅದಕ್ಕ ಅವನಿಗೆ ಮೋಕ್ಷ, ಅದಕ್ಕೆ ಮೋಕ್ಷ ಅಂತ ಕರೀತಾರ. ಅವಾಗ ಹಂಗಾರೆ ಏನಪ್ಪಾ ಅದು ಕೇಳ್ಕೊ ನೀನ್ ಅಂದಾಗ ನಿಜಗುಣರು ಕೇಳ್ತಾರ, ಆವ ಕಾಲದಳು ಬಳಿಕಾವ ದೇಶದಳು ಬೇರಾವ ವಸ್ತುವಿನಳು ಒಡವೆರೆಯದತಿ ಮಮತೆ, ಆವ ಪರಿಯಲ್ಲಿ ತನ್ನ ಮೇಲಿರ್ಪುದಂತೆ ಗುರುದೇವತೆಗಳ ಅನುರಾಗ ಇಹುದೇ ನಿಜ ಭಕ್ತಿ ಅಂದಾಗ, ಇಂಥದೊಂದು ಭಕ್ತಿಯನ್ನು ನನಗೆ ಕರುಣಿಸು ಅಂದಾಗ ಆಯ್ತಂತ ಪರಮಾತ್ಮ ತಥಾಸ್ತಂತ ವರ ಕೊಟ್ಟ. ಈಗ ನಮಗೆಲ್ಲ ತಿಳಿಬೇಕಲ್ಲ, ಅವ ಏನ ಕೇಳಿದ ಇವ ಏನ ಕೊಟ್ಟನಲ್ಲ, ಏನದ ಅಂದ್ರೆ ಅದನ್ನು ವಿಸ್ತಾರ ಮಾಡಿ ಹೇಳ್ತಾರೆ ಬಹಳ ಸುಂದರವಾಗಿ. ಕಾಲ, ದೇಶ, ವಸ್ತು ಅಂತ ಇವು ಮೂರು ಉಪಾಧಿಗಳಿರ್ತಾವೆ. ಮನುಷ್ಯ ಯಾವುದೇ ಕಾಲದಲ್ಲಿರ್ಲಿ, ಯಾವುದೇ ದೇಶದಲ್ಲಿರ್ಲಿ, ಎಂಥ ಪ್ರೀತಿಯ ವಸ್ತುವಿನ ಜೊತೆಗಿದ್ರು ಕೂಡ ತನ್ನ ದೇಹದ ಮೇಲಿನ ಅಭಿಮಾನವನ್ನ ಅವ ಬಿಡಲ್ಲ. ಇದು ಒಂದು ಸಿದ್ಧಾಂತ. ಇದನ್ನ ಪರೀಕ್ಷೆ ಮಾಡ್ಬೇಕಲ್ಲ. ಹಂಗಾರ ಮೊದಲನೇದ್ ಯಾವುದು? ಕಾಲ. ಕಾಲದಲ್ಲಿ ಎಷ್ಟು ಪ್ರಕಾರ ಅದಾವ? ಕಾಲದೊಳಗೆ ಎಷ್ಟದಾವ ಹೇಳ್ರಿ ಹುಡುಗರು, ಆನ್ಸರ್ ಮಾಡ್ಬೇಕು. ಕಾಲ, ಹಾ, ವೆರಿ ಗುಡ್. ಯಾವ್ಯಾವು? Very good, best. ನೀನ ನೋಡಿ ಭೂತಕಾಲ, ವರ್ತಮಾನ ಕಾಲ, ಚಪ್ಪಾಳಿ ಹೊಡಿರಿ ನಿಮ್ಮ ಮಕ್ಕಳಿಗೆ. ಎಲ್ಲಾರು ಏನ್ ಹೇಳ್ತಾರ, ಯಾವ ಕಾಲ ಎಷ್ಟಂದ್ರ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ, ಊಟ ಮಾಡೋದು, ನಾಷ್ಟ ಮಾಡೋದು, ಮಕ್ಕೊಳೋದು. ಭೂತಕಾಲ, ವರ್ತಮಾನ, ಭವಿಷ್ಯತ್. ಭೂತ ಅಂದ್ರೆ ಹಿಂದಾಗಿದ್ದು, ವರ್ತಮಾನ ಸದ್ಯ ನಡೆಯೋದು, ಭವಿಷ್ಯತ್ ಮುಂದಾಗೋದು. ಇದ್ರಾಗ ಮೊದಲು ಭೂತಕಾಲದೊಳಗ ನಾವೆಲ್ಲ ಹಿಂಗ ಇದ್ವೇನೋ ಇಲ್ಲ. ಮೊದಲ ಹುಟ್ಟಿದಾಗ ಸಣ್ಣ ಮಕ್ಕಳಾಗಿರ್ತೀವಿ. ಆ ಸಣ್ಣ ಮಗುವಿಗೆ ಕೂಡ ತನ್ನ ದೇಹದ ಮೇಲೆ ಅಭಿಮಾನ ಇರ್ತೈತಿ.
ನಿಮ್ ಮನ್ಯಾಗ ಒಂದ್ 6 ತಿಂಗಳು ಕೂಸಿದ್ರ ನಾಳೆ ಮುಂಜಾನೆ ಎದ್ದು ಅದನ್ನ ಹಿಂಗೆ ಎತ್ಕೋರಿ, ಎತ್ಕೊಂಡು ಸ್ವಲ್ಪ ಹಿಂಗ್ ಕೈ ಬಿಟ್ಟಂಗ್ ಮಾಡ್ರಿ, ಕೈ ಬಿಡ್ಬಾರ್ರಿ, ಸ್ವಲ್ಪ ಹಿಂಗ್ ಕೈ ಬಿಡ್ರಿ, ಕಬಕ್ ಅಂತ ಹಿಡ್ಕೊಂತೈತಿ ಹಿಂಗ. ಯಾಕ ನನ್ ಕೆಳಗ್ ಕೆಡವಿರ್ಬೇಡ, ನನಗ ತ್ರಾಸ ಆಕತಿ ಅಂತ ಮಾತಾಡ್ಲಕ್ಕೂ ಹೇಳ್ತೈತಿ, ಅದು ಹಿಂಗ ಹಿಡ್ಕೊಂತೈತಿ. ಎಷ್ಟು ಅಭಿಮಾನ ಸಣ್ಣ ಕೂಸಿ ಈ ದೇಹದ ಮೇಲೆ. ಅದ ಕೂಸ್ ತಗೊಂಡು ಒಂದು ಬೆಂಕಿ ಜಳಕ್ ಹಿಡೀರಿ. ಈಗಂತೂ ಒಲಿ ಹೋಗ್ಯಾವ, ಎಲ್ಲ ಗ್ಯಾಸ್ ಬಂದವ, ಸಿಲಿಂಡರ್ ಬಂದವ, ಆ ಗ್ಯಾಸ್ ಸ್ಟೋವ್ ಬಂದು ಒಯ್ದು ಹಿಡೀರಿ ಹಿಂಗ ಅಂತ. ಅಪ್ಪ ಬೆಚ್ಚ ಬಿದ್ದು ಎಷ್ಟೋ ಅಂತತಿಲ್ಲ ಅದು. ಅದಕ್ಕ ಮಾತಾಡಕ್ ಬಾಯಿಲ್ಲ, ಹತ್ ಹೆದರ್ಸತ್ತೆ ಅದು. ಏ ನನ್ನ ಯಾಕ ಅಲ್ಲಿ ಒಲಿ ಮೇಲೆ ಒಯ್ತೀಯೋ ಯಪ್ಪ, ನನಗ್ ತ್ರಾಸ ಆಕತಿ. ಇದು ಭವಿಷ್ಯತ್ ಭೂತಕಾಲ. ಇನ್ನು ವರ್ತಮಾನ, ಈಗ ನಾವೆಲ್ಲ ವಯಸ್ಸಿಗೆ ಬಂದಿವಿ ಅಂತ ತಿಳ್ಕೊರಿ. ಈಗೂ ನಮ್ಮ ದೇಹದ ಮೇಲೆ ಅಭಿಮಾನ ಮಾಡ್ತೀವಿ ನೋಡ್ರಿ. ಈಗ ಇನ್ನೂ ಚಳಿಗಾಲ ಶುರುವಾಗಿಲ್ಲ, ಚಳಿಗಾಲ ಪ್ರಾರಂಭ ಆತು, ಎಲ್ಲ ಆರಾಮೈತಿ. ಈಗ ಮಳೆ ಬಂದ್ರು ಏನಾಗಲ್ಲ. ಎಂತ ಭವ್ಯ ಮಂಟಪ ಗುರುಗಳು ಕಟ್ಸ್ಯಾರ, ಇಂತಲ್ಲಿ ಬಂದು ಪುರಾಣ ಪ್ರವಚನ ಕೇಳಂದ್ರೆ ಕೇಳ್ತೀವಿ. ನಾಳೆ ಭಯಂಕರ ಚಳಿ ಚಾಲು ಆತು, ಇವೇನು ಮ್ಯಾಲ ತಗಡಿಲ್ಲ, ಏನೂ ಇಲ್ಲ, ಬಯಲಾಗ ಅಲ್ಲಿ ಹೊರಗ ಇದು ಹಾಕಿ ವೇದಿಕೆ ಹಾಕಿ ಬರ್ರಿ ಪುರಾಣ ಕೇಳಕ್ಕಂದ್ರೆ ಯಾರು ಬರ್ತಾರ? ಏ ಮರ ತೆಗಿಯೋ ಮರ ಬಂದ್ರು ಕಂಬಳಿ ಕೌದಿ ಹೊತ್ಕೊಂಡ್ ಬಂದು ಗಡಗಡ ನಡ್ಕೊಂತ ಕುಂದಿರ್ತೀವಿ. ಅಕಸ್ಮಾತ್ ಹಚ್ಚಿ ರಮ್ಮ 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 ಮಳೆ ಹೊಡ್ಯಾಕತ್ತಂದ್ರೆ ಏ ನಡೆಯೋ ಮರ, ಇನ್ನ 15 ದಿವಸ ಐತಿ, ಯಾವಾಗಾರ ಒಂದ್ ದಿವ್ಸ ಬಂದ್ರ ಆತ್ ನಡಿ. ಯಾಕ ನಮ್ಮ ದೇಹಕ್ಕೆ ತೊಂದರೆ ಆಗ್ಬಾರ್ದು, ಅಭಿಮಾನ ಮಾಡ್ತೀವಿ. ಇನ್ನ ಭವಿಷ್ಯತ್ ಕಾಲ ಅಂದ್ರ ಮುಂದಾಗೋದು. ಮುಂದ್ ನಾವ್ ಹಿಂಗ ಇರ್ತೀವೇನೋ ಇಲ್ಲ. ಆ ವಯಸ್ಸಾಕತಿ, ಗಡ್ಡ ಮೀಸಿ ಬೆಳಗಾಕವ, ಕೈಯಾಗ ಕೋಲು ಬರ್ತೈತಿ, ಹಲ್ಲು ಬೀಳ್ತಾವ, ಮೀಸಿ ಬೆಳಗಾಕವ. ಅಷ್ಟಾದ್ರೂ ಕೂಡ ಮನುಷ್ಯ ತನ್ನ ದೇಹದ ಮೇಲೆ ಅಭಿಮಾನ ಬಿಡಂಗಿಲ್ಲ. ಇನ್ನೂ ಇರ್ಬೇಕು, ಇನ್ನೂ ತಿನ್ಬೇಕು, ಇನ್ನೂ ಉಣ್ಬೇಕಂತ. ಜೀರ್ಯಂತಿ ಜೀರ್ಯತಕ್ಕೇಶ ದಂತ ಜೀರ್ಯಂತಿ ಜೀರ್ಯತಃ ಜೀವನಾಶ ಧನಾಶಾಚ ಜೀರ್ಯತೋಪಿನ ಜೀರ್ಯತೆ. ಹಲ್ಲು ಬಿದ್ದು ಮೀಸಿ ಬೆಳಗಾದ್ರೂ ಕೂಡ ಮನುಷ್ಯನ ಈ ಅಭಿಮಾನ ಅನ್ನುವಂತಹದ್ದು ಅದು ಕಡಿಮೆ ಆಗಂಗಿಲ್ಲ. ಶ್ರಾವಣದಾಗ ಪಂಚಮಿ ಹಬ್ಬ ಬರ್ತೈತಲ್ಲ, ಅವಾಗ ಉಂಡಿ ಮಾಡಿರ್ತಾರ ನಿಮ್ಮ ಅವುಗಳೆಲ್ಲ, ಹೌದಲ್ಲ? ಈ ಮನ್ಯಾಗ ಹುಡುಗರು ಇದ್ದಿದ್ವೆಲ್ಲ ಉಂಡಿ ಕಡಕಂತ ಕಡ್ಕೊಂತ ಕೊಬ್ಬರಿ ತಿನ್ಕೊಂತ ಜೋಕಾಲಿ ಆಡ್ಕೊಂತ ಮನ್ಯಾಗ ಒಬ್ಬ 70-80 ವರ್ಷದ ಮುದುಕಿರ್ತಾನ, ಬಾಯಾಗ ಹಲ್ಲು ಬಿದ್ದಿರ್ತಾವ, ಅವ್ನ ಮುಂದೆ ಅಡ್ಡಾಡ್ತಾರ ಮಕ್ಳು ರೋಜರು ಉಂಡಿ ತಿನ್ನೋದು, ಆ ಕೊಬ್ಬರಿ ತಿನ್ನೋದು, ಅವನ ಮುಂದೆ ಜೋಕಾಲಿ ಆಡೋದು, ಅಡ್ಡಾಡಿದ ಕೂಡ ಅವ್ನ ಹೊಟ್ಯಾಗ ಸಂಕಟ ಅಂತಾನ ಮಕ್ಕಳ. ನಿಮ್ಮಷ್ಟಿದ್ದಾಗ ಲೇ ಮಕ್ಕಳ, ನಿಮ್ಮಷ್ಟಿದ್ದಾಗ ಹಲ್ಲಿನಿಂದ ಕೊಡ ಎತ್ತಿದ್ ನಾನು, ಅಷ್ಟು ಶಕ್ತಿ ಇತ್ತು, ತಾಕತ್. ಈಗ ಮುದುಕಾಕಿ ನೀ ಬಾಯಾಗ ಹಲ್ಲು ಬಿದ್ದವಂತ ನನ್ನ ಮುಂದೆ ಉಂಡಿ ತಿಂತೀರ ಅಂತ ಉಂಡಿ ತಿನ್ಬೇಕಂತಾನ ಹಲ್ಲಿಲ್ಲ ಬಾಯಾಗ. ಆದ್ರೂ ಬಿಡ್ತಾನ, ತಿನ್ನೋದು ಬಿಡಂಗಿಲ್ಲ. ಒಳಗ್ ಹೊಕ್ಕನ ಅಡಿಗೆ ಮನ್ಯಾಗ ಆ ಸೊಸಿ ಇರ್ತಾಳ, ಮಗನ ಹೆಂಡತಿ, ತಂಗಿ ಕರ್ವಸಬ ಆ ಉಂಡಿ ಕೊಟ್ಟು ಮತ್ತೆ ಮಾಡ್ಕೊಡತ್ತ. ಆ ಕಡ್ಲಿ ಉಂಡಿ ಕುಟ್ಟಿಸ್ಕೊಂಡು ಮೆತ್ತಗ ಮಾಡ್ಕೊಂಡ್ರೆ ತಿಂತಾನ ಮಗ, ತಿನ್ನೋದು ಬಿಡಂಗಿಲ್ಲ.
ಒಂದ್ ಕಾಲ ಮನ್ಯಾಗ ಇನ್ನೊಂದು ಕಾಲ ಸ್ಮಶಾನದಾಗ ಇದ್ರು ಮನುಷ್ಯನಿಗೆ ಇನ್ನೂ ಇರ್ಬೇಕು, ಇನ್ನೂ ತಿನ್ಬೇಕು, ಇನ್ನೂ ಬದುಕಬೇಕು ಅನ್ನುವಂತಹದ್ದು ಬೈಕ್ ಇರ್ತತಿ. ದೊಡ್ಡ ದೊಡ್ಡ ದವಾಖಾನೆಗೆ ಹೋಗ್ರಿ ನೀವು, ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗಿ ಒಂದ್ 10 ನಿಮಿಷ ಕುಂತ ಬಿಡ್ರಿ, ಜೀವನ ಏನು ಅನ್ನೋದು ಗುರ್ತಾಕೈತಿ. ಎಲ್ಲ ಮೂಗನ್ಯಾಗ ಪೈಪ್, ಕಿವ್ಯಾಗ ಪೈಪು, ಹೊಟ್ಯಾಗ ಪೈಪು, ಎಲ್ಲ ಏನ್ ಇಷ್ಟೆಲ್ಲ ಹಾಕಿ ಮಾಸ್ಕ್ ಹಾಕಿರ್ತಾರ. ಆ ವಯಸ್ಸು 100 ವರ್ಷ ಆಗಿರ್ತೈತಿ, ಹೋಗಿ ಮಾತಾಡ್ಸಿ, ಮುತ್ಯ ಮತ್ತೇನು ನಿಂದೇನು ಕೊನೆ ಆಸೆ ಏನಂತ ಕೇಳಿದ್ರೆ, ಅಪ್ಪ ನನ್ನ ಮೊಮ್ಮಗನ ತಲೆ ಮೇಲೆ 4 ಅಕ್ಕಿ ಕಾಲ ಹಾಕಿ ಸಾಯ್ಬೇಕಂತ ಮಾಡಿದೆ ಅಂತ. ಎಲ್ಲಾ ಪೈಪಿನ ಮೇಲೆ ಜೀವನ ನಡೆದತ್ತಿ, ಇವನು ಮೊಮ್ಮಗನ ತಲೆ ಮದುವೆ ಆಗ್ಬೇಕಂತಂದು ಇನ್ನು ಎಷ್ಟು ವರ್ಷ ಇರ್ಬೇಕಂತ ಮನುಷ್ಯ. ಯಾವುದೇ ಕಾಲದಲ್ಲಿ ನಾವು ನಮ್ಮ ದೇಹದ ಮೇಲಿನ ಅಭಿಮಾನ ಬಿಡಂಗಿಲ್ಲ. ಇದು ಒಂದು. ಎರಡನೇದು ದೇಶ. ನಾವು ಭಾರತದೊಳಗದೀವಿ ಹೌದಲ್ಲ, ಈ ದೇಶದೊಳಗೆ ಹೆಂಗ ಊಟ ಮಾಡ್ಬೇಕು, ಎಂತ ಊಟ ಎಂತ ಬಟ್ಟೆ ಹಾಕೋಬೇಕು ಹಂಗ ಹಾಕೊಂತೀವಿ. ಇದೇ ಅಮೇರಿಕಕ್ಕೆ ಹೋದ್ರೆ, ಫ್ರಾನ್ಸ್ಗೆ ಹೋದ್ರೆ, ಬೇರೆ ಶೀತ ಪ್ರದೇಶಕ್ಕೆ ಹೋದ್ರೆ ಅಲ್ಲಿ ಹೆಂಗಿರ್ಬೇಕು ಹಂಗಿರ್ತೀವಿ. ಜಗತ್ತಿನ ಯಾವುದೇ ಮೂಲೆಯೊಳಗೆ ನಾವಿದ್ರು ಕೂಡ ನಮ್ಮ ದೇಹದ ರಕ್ಷಣೆ ಮಾಡ್ಕೊಂತೀವಿ, ಪ್ರೀತಿ ಮಾಡ್ತೀವಿ, ಅಭಿಮಾನ ಮಾಡ್ತೀವಿ. ಇದು ಎರಡನೇ ದಿನ ವಸ್ತು. ಎಂಥ ಪ್ರೀತಿಯ ವಸ್ತುವಿನ ಜೊತೆಗೆ ನಾವಿದ್ರೂ ಕೂಡ ನಮ್ಮ ದೇಹದ ಮೇಲಿನ ಅಭಿಮಾನ ನಾವು ಬಿಡಲ್ಲ. ಒಬ್ಬೊಬ್ರಿಗೆ ಒಂದೊಂದು ವಸ್ತು ಕಂಡ್ರೆ ಇಷ್ಟ, ಒಬ್ಬೊಬ್ರಿಗೆ ಒಂದೊಂದು. ನಿನಗೇನ್ ಬೇಕಪ್ಪ? ಒಬ್ಬೊಬ್ರು ಗುರುಗಳೇ ಸ್ವಾಮಿಗಳ ನನಗ ರೊಕ್ಕಿದ್ರೆ ಸಾಕ್ರಿಪ್ಪ, ಹಣ ಅಂದ್ರೆ ಹೆಣ ಸಹಿತ ಬೇಡ, ರೊಕ್ಕಿದ್ರೆ ಸಾಕು, ರೊಕ್ಕ ಬಿಟ್ಟು ಮತ್ತೇನು ಬೇಡ ಅಂತಾರ. ಜೀವ ಬಿಡ್ತಾನ ರೊಕ್ಕ ಅಂದ್ರ. ಮನ್ಯಾಗ ಕಪಾಟ್ ತುಂಬಾ ರೊಕ್ಕ ಇರ್ತಾವ, ಮುಂಜಾನೆ ಎದ್ದ ಕೂಡ ಕಪಾಟ್ ತೆಗೆದ ಆಹಾ ಲಕ್ಷ್ಮವ ಅಲ್ಲೇ ಒಳಗಿರುವ ಹೊರಗೆ ಬರ್ಬೇಡ ಅನ್ನೋದು ಅನ್ ಹಾಕ, ಬರೀ ನೋಡಿ ಸಂತೋಷ ಪಡ್ತಾರ ಕೆಲವ್ರು ಮಂದಿ. ಹಂಗ ರೊಕ್ಕ ಅಂದ್ರ ಅಷ್ಟು ಜೀವ ಇಟ್ಟಾನ ಅದ್ರ ಮೇಲೆ. ನಿಜವಾದ ಪ್ರೀತಿ ದುಡ್ಡಿನ ಮೇಲೆ ಐತೋ ಇಲ್ಲೋ ಪರೀಕ್ಷೆ ಮಾಡ್ಬೇಕಲ್ಲ. ಒಬ್ಬ ದೊಡ್ಡ ಶ್ರೀಮಂತ ಕೋಟ್ಯಾಧಿಪತಿ ರೊಕ್ಕ ಅಂದ್ರ ಸಾಯ್ತಾನ, ಕೈ ಎತ್ತಿ ಒಂದು ನಯಾ ಪೈಸಾ ದಾನ ಮಾಡ್ದೇವಲ್ಲ, ಬರೇ ರೊಕ್ಕ ನೋಡಿ ನೋಡಿ ಸಂತೋಷ ಪಡೋ ಬಹಳ ಜಿಪುಣ. ಅವ ಒಬ್ಬ ಮಗ, ಒಂದ್ 18-20 ವರ್ಷದ ಮಗ, ಯಾವ್ದೋ ಒಂದು ಉಡಾಳ ಹುಡುಗರು ಕೂಡ್ಕೊಂಡು ಏನೋ ಒಂದು ಕೇಸ್ನ್ಯಾಗ ಸಿಕ್ಕಾಕೊಂಡ, ಪೊಲೀಸರು ತಗೊಂಡ್ ಹೋದ್ರು, ಬಂಧನ ಮಾಡಿ ಕರ್ಕೊಂಡು ಹೋದ್ರು. ಆವಾಗ ಅವ್ರ ಅಪ್ಪ ದೊಡ್ಡ ದೊಡ್ಡ ಲಾಯರ್ ಹತ್ರ ಹೋಗ್ಕನ, ಸಾಹೇಬ್ರ ಹೆಂಗಾರ ಮಾಡಿ ನನ್ನ ಮಗಗೆ ಬಿಡಿಸ್ಕೊಂಬರ್ರಿ. ಆವಾಗ ಲಾಯರ್ ಅಂದ್ರ, ನೋಡಪ್ಪ ಬಾಳ ಕೇಸ್ ಬಾಳ ಕ್ಲಿಷ್ಟ ಐತಿ ಇದು, ಇದಕ್ ಬಾಳ ರೊಕ್ಕ ಖರ್ಚಕ್ಕ, ಒಂದ್ 10 ಲಕ್ಷ ರೂಪಾಯಿ ಖರ್ಚು ಮಾಡ್ತಿ ಅಂದ್ರ ನಿನ್ನ ಮಗನ್ ಬಿಡಿಸಾಕ್ ಪ್ರಯತ್ನ ಮಾಡ್ತಿ. 10 ಪೈಸಾ ಇವ ಕನಸ್ನ್ಯಾಗ ಸೇತಿ ಯಾರಿಗೂ ಕೊಟ್ಟವಲ್ಲ, 10 ಲಕ್ಷ ರೂಪಾಯಿ ಕೊಡ್ಬೇಕಂದಾಗ ಅವಾಗ ಶ್ರೀಮಂತ ಅಂತಾನ, ಮಗನ ಕಳ್ಕೊಂಡ ಮೇಲೆ ದುಡ್ಡು ತಗೊಂಡು ಏನ್ ಮಾಡ್ಬೇಕು? ಆ ಮಗ ಇದ್ರ ಮಾತ್ರ ದುಡ್ಡು ಗಳಸಾಕ್ ಬರ್ತೈತಿ. ಸಾಹೇಬ್ರ 10 ಅಲ್ಲ 20 ಲಕ್ಷ ಹೋಗಲ್ಲಕ್ಕ ನನ್ನ ಮಗನ ಬಿಡಿಸ್ಕೊಂಬರ್ರಿ ಅಂದ್ ಮೊದಲಂತ. ನಿಜವಾದ ಪ್ರೀತಿ ದುಡ್ಡಿನ ಮೇಲೆ ಐತ, ಮಗನ ಮೇಲೆ ಐತ? ಮಗನ ಮೇಲೆ ಬಂತಲ್ಲ, ಮಗನ ಮೇಲೆ ನಿಜವಾದ ಪ್ರೀತಿ ಬೇಕಲ್ಲ. ಒಬ್ಬ ಚೊಚ್ಚಲ ಬಸರಿ ಹೆಣ್ಮಗಳು 9 ತಿಂಗಳು ತುಂಬ್ಯಾವ, ಬ್ಯಾನಿ ಚಲವಾಗಕತ್ತಾವ, ನೋವು ಶುರುವಾಗಿ ಅವ್ ಹೆರಿಗೆ ಆಗೋದು ಬಹಳ ಕಷ್ಟ ಆಯ್ತು. ಏನ್ ಸಾವು ಬದುಕಿನ ಒಳಗ ಓಡಾಡ್ತಾಳ ಒದ್ದಾಡ್ತಾಳ. ಡಾಕ್ಟರ್ ಆಕಿ ಗಂಡನ ಕರೆದು ಹೇಳಿದ್ರು, ನೋಡಪ್ಪ ನೀ ಈಗ ಯಾರಾಗ ಒಂದು ತೀರ್ಮಾನ ಮಾಡ್ಬೇಕು, ನಿನಗೆ ಹೆಂಡ್ತಿ ಬೇಕಂದ್ರೆ ಕೂಸು ಸಾಯ್ತೈತಿ, ಬದುಕದಲ್ಲ, ಅದನ್ನ ಕತ್ತರಿಸಿ ತೆಗಿಬೇಕು. ನಿನಗೆ ಮಗ ಬೇಕಂದ್ರೆ ಹೆಂಡ್ತಿ ಸಾಯ್ತಾಳ. ಎರಡ್ರಾಗ ಒಬ್ಬರನ್ನ ಉಳ್ಸಾಕ ಅಷ್ಟ ನನ್ನ ಕಡೆ ಸಾಧ್ಯ ಐತಿ. ಅದಕ್ಕೆ ನೀ ಯಾರು ಉಳಿಸಂತಿದೆ ಅವ್ರನ್ನ ಉಳಿಸ್ತೀನಿ. ನಿನಗೆ ಹೆಂಡ್ತಿ ಬೇಕಂದ್ರೆ ಹೆಂಡ್ತಿ ಬದುಕ್ತಾಳೆ, ಮಗ ಬೇಕಂದ್ರೆ ಮಗ ಬದುಕ್ತಾಳೆ. ಯಾರು ಬೇಕು? ಹೆಂಡ್ತಿ ಬೇಕೋ ಮಗ ಬೇಕು? ಯಾರು ಬೇಕು? ಹೆಂಡ್ತಿ ಬೇಕ್ರಿ ಸಾಹೇಬ್ರ ಅಂತ. ಆ ಹೆಂಡ್ತಿ ಬೇಕ್ರಿ, ಮಗ ಹೋದ್ರ ಹೋಗ್ವಲ್ದಕ್ಕ, ಹೆಂಡ್ತಿದ್ರ ಅನ್ನದಾನಪ್ಪನ ಕೃಪಾ ಇದ್ರ ಇನ್ನ ಹತ್ತು ಹಡಿತೀನಿ, ಕೂಸು ಹತ್ರ ಸಾಯಿಲ್ ನಾದ್ರಲ್ಲಿ ಹೆಂಡ್ತಿ ಬದುಕಿಸ್ಕೊಡ್ರಿ ಅಂತ. ನಿಜವಾದ ಪ್ರೀತಿ ಮಗನ ಮೇಲೆ ಐತು, ಹೆಂಡತಿ ಮೇಲೆ ಐತು? ಹೆಂಡತಿ ಮೇಲೆ ಹೋತು. ಹೆಂಡತಿ ಮೇಲೆ ನಿಜವಾದ ಪ್ರೀತಿ ಇರ್ಬೇಕಲ್ಲ. ಇಬ್ರು ಕಾಲೇಜ್ ಹುಡುಗ ಹುಡುಗಿ ಲವ್ ಮ್ಯಾರೇಜ್ ಮಾಡ್ಕೊಂಡು ಒಂದ್ ದೊಡ್ಡ ಮೈಸೂರು KRS ನಂತ ದೊಡ್ಡದು ಒಂದು ಇದ್ರಾಗ ಕೆರೆಯೊಳಗ ದೋಣಿ ತಗೊಂಡು ಇಬ್ರು ಹುಟ್ಟಾಕೋ ಅಂತ ಹೊಂಟ್ರು. ಆಕಾಶವೇ ಬೀಳಲಿ ಮೇಲೆ ಅಂತ. ಆಕಾಶ ಬಿದ್ದಾಗ ಇವ ಎಲ್ಲಿರ್ತಾನ ಅದ ಸೊಮ್ಮ ಹಾಡು ಹೇಳ್ಕೊಂತ ಹೇಳ್ಕೊಂತ ನಡ ದಾರಿ ನಡ ನದಿಗೆ ಹೋಗ್ಯಾರ. ಹಿಂದಿನಿಂದ ಜೋರಾಗಿ ಗಾಳಿ ಬಿಸಕತ್ತಿತ್ತು, ದೊಡ್ಡ ದೊಡ್ಡ ಅಲೆಗಳು ಹೇಳ್ತಾವ. ದೋಣಿ ಮ್ಯಾಲೆ ಕೆಳಗ ಮ್ಯಾಲೆ ಕೆಳಗ ಆಗಿ ಡಬ್ ಆಗಿ ಬಿದ್ದು ಇಬ್ರು ಬಿದ್ರು ಹೊಳೆಗ. ಬಿದ್ದು ಕೂಡ್ಲೆ ನೋಡ್ರಿ ಇವನಿಗೆ ಈಸಕ್ ಬರ್ತೈತಿ. ಆ ಹೆಂಡತಿ ಕೈ ಬಿಟ್ಟು ಅಲ್ಲೇ ಈಸತನ ಆಕಾಶ ಬಿದ್ರು ನೀನ್ ಹಿಡ್ಕೊಂತೀನಿ ಅಂದವ, ಯಾಕಿನ ಕೈ ಬಿಟ್ಟು ಈಸಿ ನಾ ಬದುಕ್ಬೇಕಂತ ಹೊಂಟ. ಹೆಂಡತಿ ಅಂತಾಳೆ, ರೀ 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 ನನ್ನ ಬಿಟ್ಟು ಬಿಡ್ಬೇಡ್ರಿ ಅಪ್ಪ, ಯಪ್ಪ ನಾ ಸಾಯ್ತೀನಿ ರೀ, ನನ್ನ ಕರ್ಕೊಳ್ರಿ ಬರ್ತೀನಿ ಅಂದ್ರೆ, ನೀನ್ ಹಿಡ್ಕೊಂಡ್ರೆ ನಾ ಸಾಯ್ತೀನಿ ಮಗ ಅಂತಂದು ಬಡ್ಡ ಬಡ ಈಸ್ಕೊಂಡು ದಂಡಿಗೆ ಬಂದ್ಬಿಟ್ ಮಗ. ನಾನು ಬದುಕಿದ್ರ ನಿನ್ನಂತ 10 ಕನ್ಯೆ ಕೊಡ್ತಾರ ನನಗೆ ಮದುವೆ ಅಕ್ಕಿ, ನೀನ್ ಹಿಡ್ಕೊಂಡ್ರೆ ನಾನು ಸಾಯ್ತೀನಿ ಅಂತ ಹೆಂಡತಿ ಅಲ್ಲೇ ಬಿಟ್ಟ ದಂಡಿಗೆ ಬಂದ. ನಿಜವಾದ ಪ್ರೀತಿ ಎಲ್ಲೈತಿ? ಹೆಂಡತಿ ಮೇಲೆ ಐತೋ ತನ್ನ ಮೇಲೆ ಐತಿ? ತನ್ನ ಮೇಲೆ ಐತಿಲ್ಲ. ಅದನ್ನೇ ಹೇಳ್ತಾರ ನಿಜಗುಣ. ಆವ ಕಾಲದಳು ಬಳಿಕಾವ ದೇಶದಳು ಬೇರಾವ ವಸ್ತುವಿನೊಳ ಒಡವೆರೆಯದ ಅತಿ ಮಮತೆ ಆವ ಪರಿಯಲ್ಲಿ ತನ್ನ ಮೇಲಿರ್ಪದಂತೆ ಗುರು ದೇವತೆಗಳ ಅನುರಾಗ ಇಹುದೇ ನಿಜ ಭಕ್ತಿ. ಭಕ್ತಿ ಅಂದ್ರೆ ಏನು? ಏನು ದೊಡ್ಡದಲ್ಲ, ಬಹಳ ಸರಳ ಹೇಳ್ತಾರ. ಭಕ್ತಿ ಅಂದ್ರೆ ಏನು? ನಾವೇನು ನಮ್ಮ ದೇಹದ ಮೇಲೆ ಅಭಿಮಾನ ಮಾಡ್ತೀವಲ್ಲ, ಈ ದೇಹದ ಮೇಲೆ ಅಭಿಮಾನ ಮಾಡಿ ಇದನ್ನ ಬಹಳ ಚಂದ ಪೋಷಣೆ ಮಾಡಿ ಇರ್ಬೇಕು, ತಿನ್ಬೇಕು, ಮಾಡ್ಬೇಕಂತ ತೋರಿಸ್ತೀವಲ್ಲ, ಇದಕ್ಕ ಪ್ರೇಮ ಅಂತಾರ. ನಮ್ಮ ದೇಹದ ಮೇಲೆ ಮಾಡುವಂತ ಅಭಿಮಾನಕ್ಕೆ ಪ್ರೇಮ ಅಂತಾರ. ಇದೇ ಪ್ರೇಮವನ್ನ ಗುರುಗಳ ಮೇಲೆ, ದೇವರ ಮೇಲೆ, ಲಿಂಗಯ್ಯನ ಮೇಲೆ ತೋರಿಸ್ಬಿಟ್ರೆ ಅದೇ ಭಕ್ತಿ ಅಂತ ಅನಿಸ್ಕೊಳ್ತದ. ಭಕ್ತಿ ಅಂದ್ರೆ ದೊಡ್ಡದಲ್ಲ, ಪೂಜ್ಯ ಅನುರಾಗೋ ಭಕ್ತಿ. ನಮ್ಮ ದೇಹದ ಮೇಲೆ ಮಾಡುವಂತ ಅಭಿಮಾನವನ್ನ ದೇವರ ಮೇಲೆ ತೋರಿಸ್ಬಿಟ್ರೆ ಅದು ಪ್ರೀತಿ ಹೋಗಿ ಏನಾಗ್ತೈತಿ, ಅಲ್ಲೇ ಭಕ್ತಿ ಆಗ್ತದ. ಅದಕ್ಕ ಭಕ್ತಿ ಅಂದ್ರೆ ಅದರ ಶಕ್ತಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇವತ್ತು ಎದರಿಂದಲೂ ಸಾಧ್ಯವಾಗದೇ ಇರತಕ್ಕಂಥದ್ದು ಕೇವಲ ಭಕ್ತಿಯಿಂದ ಸಾಧ್ಯ ಆಗ್ತದ. ಅದಕ್ಕ ಎರಡು ವಿಷಯ ನೆನಪಿಟ್ಟುವರ್ರಿ, ಎಲ್ಲಾರು ಹೇಳಿರ್ತಾರ, ಆದ್ರ ನೆನಪಾರಿರ್ತೈತಿ ಅದು. ಮನುಷ್ಯನ ಜನ್ಮ ಅಂದ್ರ ಮರುವಿನ ಜನ್ಮ ಅಂತ. ಮಧ್ಯಾಹ್ನದಾಗ ಏನ್ ಉಂಡಿಪ್ಪ ಮಾವ ಅಂದ್ರ ಮಧ್ಯಾಹ್ನ ಮಧ್ಯಾಹ್ನ ಏನ ಉಂಡಂಗಾಗಿತ್ತು ಮರ, ಮಧ್ಯಾಹ್ನ ಉಂಡದ ನೆನಪಿರಲ್ಲ. ಇನ್ನು ವರ್ಷ ಬಂದಾರ ಹೇರ್ತಾರ ಹೆಂಗ್ ಪುರಾಣ ಕೇಳ್ಬೇಕು, ಹೆಂಗ್ ಮಾಡ್ಬೇಕಂತ. ಆದ್ರ ದೇವ್ರು ಮರುವು ಕೊಟ್ಬಿಟ್ಟ. ಒಳ್ಳೆ ಹಾಡು, ಒಳ್ಳೆ ಸಾಹಿತ್ಯ, ಒಳ್ಳೆ ವಿಷಯ ಏನಾದ್ರೂ ಹೇಳಿದಾಗ ತಿಳಿತಂದ್ರ ಜೋರಾಗಿ ಚಪ್ಪಾಳಿ ತಟ್ಟಬೇಕು. ಎರಡೂ ಕೈ ತಂದವ್ರು, ಕೆಲವರು ಒಂದ ಕೈ ತಂದಿರ್ತಾರ. ಯಾಕಂದ್ರೆ ಮನ್ಯಾಗ ಟಿವಿ ಹಚ್ಚಕ್ ಒಂದ್ ಬೇಕಲ್ಲೇ, ಅದು ಆಪರೇಟ್ ಮಾಡಕ್ ಬೇಕಲ್ಲ. ಅದಕ್ಕ ಪಾಪ ಒಂದ್ ಕೈ ತಂದ್ರಾಗ ಆಗಲ್ಲ, ಎರಡು ಕೈ ತಂದವ್ರು ಜೋರಾಗಿ ಚಪ್ಪಾಳಿ ತಟ್ಟಿದ್ರಿ ಅಂದ್ರ ಹಾಡೋರಿಗೆ ಹೇಳೋರಿಗೆ ಏನ್ ಅನಸ್ತತಿ, ಏ ಅಡ್ಡಿ ಇಲ್ಲ ತಿಳಿದೈತಿ ಇವ್ರಿಗೆ, ಇನ್ನೊಂದ್ ಸ್ವಲ್ಪ ಹಾಡ್ಬೇಕು ಹೇಳ್ಬೇಕಂತ ಅನಸ್ತೈತಿ, ಹೌದಲ್ಲ? ಅದಕ್ಕ ಎರಡು ಕೈ ತಂದವ್ರು ಒಂದ್ಸಲ ಚಪ್ಪಾಳಿ ತಟ್ರಿ ಜೋರೆ ನೋಡೋಣ. ಅಡ್ಡಿ ಇಲ್ಲ, ಎಲ್ಲಾರು ತಂದಾರ, ಯಾರ ಮನೆಗೆ ಬಿಟ್ಟು ಬಂದಿಲ್ಲ. ಎರಡನೇದ್ ಏನಂದ್ರ ನಡುವು ಯಾವಾಗ ಯಾವಾಗ ಜಯಘೋಷ ಮಾಡಿಸ್ತೀವಿ, ಹರ ಹರ ಮಹಾದೇವ್. ಇವತ್ತ ಅದ್ ಗವಾಯಿಗಳರ ಅನಸ್ಲಿ, ನಾವರ ಅನಸ್ಲಿ, ಯಾರ ಸ್ವಾಮಿಗಳು ಬಂದವ್ರ ಅನಸ್ಲಿ, ಎಲ್ಲಾರು ಜೋರಾಗಿ ಯಾರಿಗೆ ಬಾಯಿ ಕೊಟ್ಟಾನ ದೇವ್ರು, ಬಾಯಾಗ ನಾಲಿಗೆ ಕೊಟ್ಟಾನ ಅನ್ನುವಂತ ಶಕ್ತಿ ಕೊಟ್ಟಾನ ಅವ್ರ ಅನ್ರಿ. ಕೆಲವರಿಗೆ ನಾಲಿಗೆನ ಇರಂಗಿಲ್ಲ, ಬಾಯ ಇರಂಗಿಲ್ಲ, ಅವು ಬಾಡಿಗೆ ಬಾಯಿ ತರಕ್ ಬರ್ತೈತೇನೋ ಬರೋದಿಲ್ಲ. ಅದಕ್ಕ ಸ್ವಂತ ಬಾಯಿ ಇದ್ದವ್ರು ಅನ್ನುವಂತ ಶಕ್ತಿ ಇದ್ದವ್ರು ದಯಮಾಡಿ ಜಯಘೋಷ ಮಾಡಕ ಒಟ್ಟ ನಾಚ್ಬೇಡ್ರಿ. ನಾ ಹೆಂಗ್ ಬಾಯಿ ತೆಗಿಲಿ, ನಾ ಹೆಂಗ್ ಅನ್ಲಿ, ಬಾಯಿ ತೆಗದ್ರ ಏನಾರ ಬಂದ್ ಹೊಕ್ಕೊಂಡ್ರ ಹೆಂಗ್ ಮಾಡ್ಬೇಕಂತ. ಯಾಕಂದ್ರ ದೇವ್ರ ನಾಮಸ್ಮರಣೆ ಒಳಗ್ ಬಹಳ ಅದ್ಭುತವಾದ ಶಕ್ತಿ ಐತಿ, ಅದನ್ನ ಹೇಳಕತ್ತಾರ ಈಗ ಭಕ್ತಿ ವಿಚಾರ. ಅದಕ್ಕ ಎಷ್ಟು ನಾವು ಗುರುವಿನ ನಾಮಸ್ಮರಣೆ ಮಾಡಿದ್ರು ಕಡಿಮೆ, ಎಷ್ಟು ದೇವರ ನಾಮಸ್ಮರಣೆ ಮಾಡಿದ್ರು ಕಡಿಮೆ ಇರ್ತೈತಿ. ಅದಕ್ಕೆ ಜೋರಾಗಿ ಯಾವಾಗ ಜಯಘೋಷ ಮಾಡಿಸ್ಲಿ, ಜೋರಾಗಿ ಜಯಘೋಷ ಮಾಡ್ಬೇಕು. ಅನ್ನದಾನೇಶ್ವರ ಮಹಾರಾಜ್ ಕಿ, ಶ್ರೀ ಗುರು ಕುಮಾರೇಶ್ವರ ಮಹಾರಾಜ್ ಕಿ, ಅಕ್ಕ ಮಹಾದೇವಿ ಮಾತಾ ಕಿ. ಅಡ್ಡಿ ಇಲ್ಲ, ಇಷ್ಟ ಇರ್ಬೇಕು ಜೋಶ್. ಮತ್ತೆ ಹೇಳಿದಾಗ ಅಟ್ಟ ಅಂತ ಮತ್ತೆ ತಿಂದು ಬರ್ಬರ್ ಸೌಂಡ್ ಕಡಿಮೆ ಮಾಡಬಾರ್ರಿ. ಭಕ್ತಿ ಅಂದ್ರೆ ಏನು ಬಹಳ ದೊಡ್ಡದಲ್ಲ, ನಮ್ಮ ಮೇಲೆ ತೋರಿಸುವಂತ ಪ್ರೇಮವನ್ನ ದೇವರ ಮೇಲೆ ಗುರುವಿನ ಮೇಲೆ ತೋರಿಸ್ಬಿಟ್ರೆ ಅದೇ ಭಕ್ತಿ. ಹಂಗಾದ್ರೆ ಕೆಲವರು ಭಕ್ತಿ ಅಂದ್ರ ಮುಂಜಾನಿಂದ ಎಷ್ಟು ಸಲ ಜಳಕ ಮಾಡ್ಬೇಕು, ಎಷ್ಟು ಸಲ ಪೂಜೆ ಮಾಡ್ಬೇಕು, ಎಷ್ಟು ಸಲ ಒಪ್ಪತ್ತು ಮಾಡ್ಬೇಕು, ಎಷ್ಟು ಸಲ ಉಪವಾಸ ಮಾಡ್ಬೇಕು ಅಂತ ಬಹಳ ತಲೆ ಕೆಡಿಸ್ಕೊಂತಾರ. ನಿರ್ಮಲವಾದ ಭಕ್ತಿಗೆ ಹಿಂಗೆ ಮಾಡಬೇಕು ಅನ್ನುವಂಥ ರೂಲ್ಸ್ ಇಲ್ಲ ಎದರಾಗು, ಯಾವ ಶಾಸ್ತ್ರದಾಗಿಲ್ಲ, ಯಾವ ಪುರಾಣದಾಗಿಲ್ಲ. ಅಂದ್ರೆ ನಿರ್ಮಲವಾದ ಭಕ್ತಿ ಅಂದ್ರೆ ಅನನ್ಯವಾದ ಭಕ್ತಿ ಅಂತಾರ ಅದಕ್ಕೆ. ಅಂದ್ರೆ ನಾನು ಬೇರೆ ಪರಮಾತ್ಮ ಬೇರೆ ಅನ್ನುವಂಥ ಭಾವನೆ ಇಲ್ಲಾರ್ದೆ ಯಾರು ಅನನ್ಯ ಭಕ್ತಿ ಮಾಡ್ತಾರೆ ಅವ್ರು ನೀವು ಹೆಂಗ ಭಕ್ತಿ ಮಾಡಿದ್ರು ದೇವರು ಒಲಿತಾನ. ಅಕ್ಕಮಾದೇವಿ ಬಹಳ ವಚನದಾಗ ಹೇಳ್ಯಾಳ, ಹೆಂಗ ಪೂಜೆ ಮಾಡ್ಬೇಕು, ನೀ ಪೂಜೆ ಮಾಡಕ್ ನಿಮ್ಗೆ ನೀರ ಬೇಡ ಬಸವನ ಬೇಕಂತಿಲ್ಲ, ಏನೇನ್ ಶುದ್ಧ ಇರ್ಬೇಕಂತ ಹೇಳ. ಹಂಗ ಭಕ್ತಿ ಅಂದ್ರೆ ಹೆಂಗಿರ್ತದ, ನಿಜವಾದ ಭಕ್ತಿಗೆ, ನಿರ್ಮಲವಾದ ಭಕ್ತಿಗೆ ನಾವು ಯಾವ ರೀತಿ ಮಾಡಿದ್ರು ಭಗವಂತ ಅದನ್ನ ಸ್ವೀಕಾರ ಮಾಡ್ತಾನ. ತೋರಿಕೆಗೆ ಮಾಡಬಾರ್ದು. ಬರೇ ಡಾಂಬಿಕ ಭಕ್ತಿ, ಜನ ಏನಾರ ಅಂತಾರ, ಮತ್ತೊಬ್ರು ನೋಡ್ತಾರ ಅನ್ನುವಂತ ಭಕ್ತಿಯನ್ನ ನಾವ್ ಎಷ್ಟು ರೊಕ್ಕ ಖರ್ಚು ಮಾಡಿ ಏನು ಆಡಂಬರ ಮಾಡಿದ್ರು ಕೂಡ ದೇವರಿಗೆ ಅದು ಅರ್ಪಣ ಆಗೋದಿಲ್ಲ. ಅದಕ್ಕ ಅನನ್ಯವಾದ ಭಕ್ತಿ ಅಂತಾರ. ಬೇಡರ ಕಣ್ಣಪ್ಪನ ಉದಾಹರಣೆ ಕೊಡ್ತಾರೆ ಶಂಕರಾಚಾರ್ಯರು. ಬೇಡರ ಕಣ್ಣಪ್ಪ ಅಂತ ಕಾಡಿನಾಗ ಒಂದು ಗುಡಿ, ಒಂದು ಈಶ್ವರನ ಗುಡಿ ಇತ್ತಂತಲ್ಲೇ ಅಡವ್ಯಾಗ. ನೋಡ್ರಿ, ಮೊದಲೇ ಬೇಡ, ಏನ್ ಪಾಪ ಅವನಿಗೆ ಸಂಸ್ಕಾರ ಇಲ್ಲ, ಏನಿಲ್ಲ. ಆ ದೇವ್ರಿಗೆ ಪೂಜಾ ಮಾಡ್ಬೇಕು ಅಂತ ದಿನಾ ಬಂದವ ಆ ದೇವ್ರಿಗೆ ಪೂಜಾ ಮಾಡ್ತಿದ್ದಂತ. ಹೆಂಗ ಪೂಜಾ ಮಾಡ್ತಿದ್ದ? ಮಾರ್ಗಾವರ್ತಿತ ಪಾದುಕ ಪಶುಪತೆ ರಂಗಸ್ಯ ಕೂರ್ಚಾಯಿತೆ. ಕಾಲಾಗ ಚಪ್ಪಲ್ ಹಾಕೊಂಡು ನೇರವಾಗಿ ಗುಡ್ಯಾಗ ಹೋಗಿಬಿಡುದು. ಒಳಗ್ ಹೋಗಿ ಆ ಲಿಂಗದ ಮೇಲೆ ಇರುವಂತ ಹೂ ಪತ್ರಿ ಎಲ್ಲ ಆ ಕಾಲೇ ತೆಗಿತಿದ್ದ. ಇದು ಶಿವಪ್ಪ ಹೆಂಗ ಆಕಿತ್ ಮ್ಯಾಲೆ ಅಂದ್ರೆ, ಒಂದು ಮೃದುವಾದ ಕುಂಚ ತಗೊಂಡು ತೆಗೆದ್ರೆ ಎಷ್ಟು ಆನಂದ ಅನ್ಸ್ಬೇಕಲ್ಲ, ಅಷ್ಟು ಆನಂದ ಅನ್ಸುತ್ತಂತ ಪರಮಾತ್ಮ. ಇನ್ನು ಅಭಿಷೇಕ ಮಾಡ್ತಿದ್ದ. ನಾವು ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ 108 ನಮ್ನಿ ಮಾಡ್ತೀವಿ. ಅವ ಹೆಂಗ ಅಭಿಷೇಕ? ಕೆರೆಗೆ ಬಾವಿಗೆ ಹೋಗ್ಬೇಕು, ಬಾಯಾಗ ಒಂದಿಷ್ಟು ನೀರ್ ಹಾಕೋಬೇಕು, ಬಂದ್ ಆ ಲಿಂಗದ ಮೇಲೆ ಪಿಚಕ್ಕಂತ ತಗೊಳ್ಬೇಕು, ಇದು ಮುಗೀತ ಅಭಿಷೇಕ. ಇದು ಅವಂಗ ಹೆಂಗ ಆಕಿತ್ತು ಶಿವಪ್ಪಗಂದ್ರ ಪಂಚಾಮೃತ ಅಭಿಷೇಕಕ್ಕಿಂತ ಮಿಗಿಲಾಕಿತ್ತಂತ, ಅಷ್ಟು ಆನಂದ. ಇನ್ನು ನೈವೇದ್ಯ ಎಡಿ ಹಿಡಿತೀವಲ್ಲ, ನಾವ್ ಹೆಂಗ್ ಮಾಡ್ತೀವಿ? ನೀವ್ ಯಾರ ಸ್ವಾಮಿಗಳನ್ನ ದೊಡ್ಡವ್ರ ಮನಿಗ್ ಕರೆದ್ರ ಹುಡುಗರು ಎಲ್ಲ ಬಾಯಿಗೆ ಐ ಯಾರು ಬರ್ಬಾರ್ದು ಒಳಗ ಅಂತ ಬಾಯಿ ಕಟ್ಟಿ ಎಲ್ಲ ಮಾಡಿ ಮಡಿಯಿಂದ ಮಾಡಿ ಉಂಡು ಮಾಡಿ ಮಾಡ್ತಿರಲ್ಲ. ಅವ ಏನ್ ಪಾಪ ಅವನ ಕೆಲಸನ ಅಡವ್ಯಾಗ ಹೋಗ್ಬೇಕು, ಒಂದು ಮೊಲನೋ ಒಂದ್ ಯಾವ್ದೋ ಪ್ರಾಣಿ ಹೊಡ್ಕೊಂಡ್ ಬರ್ಬೇಕು, ಅದ್ರ ಸುಡ್ಬೇಕು. ಅದನ್ನ ಸುಟ್ಟ ಆ ಮಾಂಸನ ಆ ಲಿಂಗಕ್ಕೆ ಈ ನೈವೇದ್ಯ ಮಾಡೋದಕ್ಕಿಂತ ಮೊದಲ ಇದು ದೇವರಿಗೆ ಕೊಡ್ಬೇಕಲ್ಲ, ಅದಕ್ಕೆ ಚಲೋ ಇರ್ಬೇಕಲ್ಲ, ಚಲೋ ಐತಿ ಅಲ್ಲಿ ನೋಡೋನ್ ತಡೆ ಅಂತ ಮೊದಲು ತಿಂತಿದ್ ನಾನು. ಸ್ವಲ್ಪ ತಿಂದು ಯಾಂದೆಲ್ಲ ಮಾಡಿ ಅದು ಚಲೋ ಇದ್ರ ಭಾಳ ಚಲೋ ಐತಿ ಅಂತ ಅದನ್ನ ಹಿಂಗ ನೈವೇದ್ಯ ಮಾಡ್ತೀವಿ. ಇದು ಪರಮಾತ್ಮನಿಗೆ ಹೆಂಗಾಕಿತ್ತಂದ್ರೆ, ಮೃಷ್ಟಾನ್ನ ಭೋಜನ ಮಾಡಿಸಿದ್ರು ಕೂಡ ಅಷ್ಟು ಸಂತೋಷ ಆಗ್ಲಿಕ್ಕಿಲ್ಲ, ಅಷ್ಟು ಸಂತೋಷ ಆಕಿತ್ತಂತ. ಅದಕ್ಕ ಸುಮ್ಮ ಸುಮ್ಮನೆ ಒಣ ಒಣ ಭಕ್ತಿಯನ್ನು ಯಾಕೆ ಮಾಡ್ತೀರಿ ಅಂತ ಕೇಳ್ತ. ಈ ಕೆಲವು ಜನ ಅಂತಾರ ಮನಸ್ನ್ಯಾಗ, ಬಾ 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 ಭಕ್ತಿ ಅಂದ್ರೆ ನಾವು ಬಾಳ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ವಿ ಅಜ್ಜರ. ಭಕ್ತಿ ಅಂದ್ರೆ ಇಷ್ಟ ಏನು, ಬಾಳ ಈಜಿ ಇದು. ಇದ್ರಾಗೇನು ಕಾಲಾಗ ಚಪ್ಪಲ್ ಹಾಕೊಂಡು ದೇವ್ರ ಮನೆಗೆ ಹೋಗ್ಬಿಡುದು, ಆ ದೇವ್ರ ಮೇಲೆ ಹೂ ಪತ್ರೆ ತೆಗೆದು ಬಿಡೋದು, ಬಾಯಾಗ ನೀರ್ ತುಂಬ್ಕೊಂಬಾರ್ದು, ಪಿಚಿಕ್ ಅಂತ ತಗೊಬಿಟ್ರೆ ಅಭಿಷೇಕ ಆತು. ಮನ್ಯಾಗ ಮುಂಜಾನೆ ಅದ್ ಏನ ಇಡ್ಲಿ ದೋಸೆ ಪಡ್ಡು ಮಾಡಿರ್ತೀವಿ, ಅದನ್ನ ಅರ್ಧ ತಿಂದ ಅರ್ಧ ಎಡೆ ಬಿಟ್ರೆ ಕಲಾಸ್ ಮುಗೀತಲ್ಲ. ಅಂದ್ರೆ ಅವನ ಭಕ್ತಿ ಎಂತಹದ್ದು, ನಮ್ಮ ಭಕ್ತಿ ಅಂತದ್ದು ವಿಚಾರ ಮಾಡ್ಬೇಕು ಮೊದಲು. ದೇವ್ರು ಅವ ಏನ್ ಮಾಡಿದ್ರೆ ಯಾಕೆ ಸಹಿಸ್ಕೊಂಡ ಅಂದ್ರೆ, ದೇವರು ಪರೀಕ್ಷೆ ಮಾಡಿದ್ದಂತ ಅವನು ಭಕ್ತಿ ಎಂತದ್ದು ಒಂದು ಅಂತ. ಒಂದ್ ದಿವಸ ಆ ಕಲ್ಲಿಂದ ಏನು ಈಶ್ವರ ಇತ್ತಲ್ಲ ಗುಡ್ಯಾಗ, ಆ ಈಶ್ವರನ ಕಣ್ಣಿನಿಂದ, ಆ ಲಿಂಗದ ಕಣ್ಣಿನಿಂದ ಧಾರಾಕಾರವಾಗಿ ರಕ್ತ ಬೀಳಕತ್ತು. ರಕ್ತ ಸುರಿಯಾಕತ್ತಿದ ಕೂಡಲೇ ಇವ್ ಎಷ್ಟು ಒರೆಸ್ತಾನ, ಎಷ್ಟು ನಿಲ್ಲಿಸ್ತಾನ, ಅಯ್ಯೋ ದೇವ್ರ ಕಣ್ಣಾಗ. ಇಲ್ಲಿ ಅನನ್ಯ ಅಂದ್ರೇನು? ದೇವ್ರ ಕಣ್ಣಾಗ ರಕ್ತ ಬಂದ್ರೆ ಬೇರೆ ಅಲ್ಲ, ನನ್ನ ಕಣ್ಣಾಗ ರಕ್ತ ಬಂದ್ರೆ ಬೇರೆ ಅಲ್ಲ. ಆ ನೋವು ನನಗೆಷ್ಟು ನೋವು ಆಕೈತೆ ಅಷ್ಟ ಅವಂಗೂ ಆಕೈತಲ್ಲ ಅಂತ ನಿಲ್ಲಿಸಿದಾಗ ಪ್ರಯತ್ನ ಮಾಡಿದ್ ನಿಲ್ಲಲಿಲ್ಲ. ಯಾವಾಗ ರಕ್ತ ನಿಲ್ಲಲಿಲ್ಲ ಅಂದಾಗ ಬಡ ಬಡ ಬಾಣ ತಗೊಂಡು ತನ್ನ ಕಣ್ಣು ಕಿತ್ತು ಆ ಲಿಂಗಕ್ಕೆ ಅರ್ಪಣ ಮಾಡಿ ಅವ ಕಣ್ಣಪ್ಪ ಅಂತ ಅನ್ಸ್ಕೊಂಡ. ಹೊಡ್ರಿ ಚಪ್ಪಾಳೆ.